ಸ್ನೇಹಿತರೆ ನಮಸ್ಕಾರ. ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ. ಆದರೆ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದು ಹೋಗ್ಬಿಟ್ಟಿದೆ. ವೈದ್ಯನಿಂದಲೇ ತನ್ನ ವೈದ್ಯ ಪತ್ನಿಗೆ ಇಂಜೆಕ್ಷನ್ ಕೊಟ್ಟು ಸಾಯಿಸ್ಬಿಟ್ಟಿದ್ದಾನೆ. ವೀಕ್ಷಕರೇ, ಇದು ಬೆಂಗಳೂರಿನಲ್ಲಿ ನಡೆದಿರುವಂತಹ ಒಂದು ಘನಘೋರ ಕ್ರೂರ ಘಟನೆ ಇದು. ಅದು ಕೂಡ 6 ತಿಂಗಳ ಬಳಿಕ ಬೆಳಕಿಗೆ ಬಂದಿದೆ. ವೈದ್ಯ ದಂಪತಿಗಳ ನಡುವಿನ ಈ ಪ್ರಕರಣದಲ್ಲಿ ಪತಿ ಡಾಕ್ಟರ್ ಮಹೇಂದ್ರ ರೆಡ್ಡಿ ತನ್ನ ಪತ್ನಿ ಡಾಕ್ಟರ್ ಕೃತಿಕಾ ರೆಡ್ಡಿ ಅವರನ್ನ ಇಂಜೆಕ್ಷನ್ ನೀಡಿ ಕೊಲೆ ಮಾಡಿ ಅದನ್ನು ಸಹಜ ಸಾವು ಅಂತ ಬಿಂಬಿಸಿದ್ದ. ಇದೀಗ FSL ವರದಿ ಆಧರಿಸಿ ಮಾರತಹಳ್ಳಿ ಪೊಲೀಸರು ಮಹೇಂದ್ರ ರೆಡ್ಡಿ ಅವರನ್ನ ಬಂಧಿಸಿದ್ದಾರೆ. ಡಾಕ್ಟರ್ ಮಹೇಂದ್ರ ರೆಡ್ಡಿ ಜನರಲ್ ಸರ್ಜನ್ ಮತ್ತೆ ಡಾಕ್ಟರ್ ಕೃತಿಕಾ ರೆಡ್ಡಿ ಡರ್ಮೆಟಾಲಜಿಸ್ಟ್ ಇಬ್ಬರು ಕೂಡ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಇವರ ಮದುವೆ 26/5/2024ರಂದು ನಡೆದಿತ್ತು. ಮದುವೆಯಾಗಿ ಕೇವಲ 11 ತಿಂಗಳ ನಂತರ ಅಂದರೆ 23/4/2025ರಂದು ಕೃತಿಕಾ ರೆಡ್ಡಿ ತಮ್ಮ ತಂದೆಯ ಮನೆಯಲ್ಲಿದ್ದಾಗ ಜ್ಞಾನ ತಪ್ಪಿ ಸಾವನ್ನಪ್ಪಿದ್ರು. ಮದುವೆಗೂ ಮುನ್ನ ಕೃತಿಕಾ ರೆಡ್ಡಿ ಅವರಿಗೆ ಅಜೀರ್ಣ, ಗ್ಯಾಸ್ಟ್ರಿಕ್ ಮತ್ತು ಲೋ ಶುಗರ್ನಂತಹ ಆರೋಗ್ಯ ಸಮಸ್ಯೆಗಳಿದ್ವು. ಇದೇ ವಿಚಾರವನ್ನ ಯುವಕನಿಗೆ ತಿಳಿಸದೆ ಮದುವೆ ಮಾಡಲಾಗಿತ್ತಂತೆ. ಮದುವೆಯ ಬಳಿಕ ಈ ವಿಚಾರ ತಿಳಿದ ಮಹೇಂದ್ರ ರೆಡ್ಡಿ ಪತ್ನಿಗೆ ನಿತ್ಯ ವಾಂತಿ ಹಾಗೆ ಇತರ ಸಮಸ್ಯೆಗಳು ಆಗುತ್ತಿದ್ರಿಂದ ಬೇಸತ್ತು ಕೊಲೆಗೆ ಸಂಚನ್ನ ರೂಪಿಸಿದ್ದಾನೆ. ಮನೆಯಲ್ಲಿ ಹುಷಾರಿಲ್ಲದೆ ಮಲಗಿದ್ದ ಕೃತಿಕಾ ರೆಡ್ಡಿ ಅವರ ತಂದೆ ಮನೆಯಲ್ಲಿಯೇ ಆರೋಪಿ ಮಹೇಂದ್ರ ರೆಡ್ಡಿ ಆಕೆಗೆ ಇಂಜೆಕ್ಷನ್ ಮೂಲಕ ಒಂದಷ್ಟು ಮೆಡಿಸಿನ್ ನೀಡಿದ್ದ. 2 ದಿನ ನಿರಂತರವಾಗಿ ಈ ಔಷಧಿಯನ್ನ IV injection ಮೂಲಕ ನೀಡಲಾಗಿತ್ತು. ಅನಾರೋಗ್ಯ ಮತ್ತು ಗಂಡನ ಇಂಜೆಕ್ಷನ್ನಿಂದ ಬಳಲಿದ ಡಾಕ್ಟರ್ ಕೃತಿಕಾ ರೆಡ್ಡಿ 23/4/2025ರಂದು ಜ್ಞಾನ ತಪ್ಪಿದ್ದಾರೆ. ಕೂಡಲೇ ಮನೆಯವರು ಹತ್ತಿರದ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿತ್ತು. ಆದರೆ ಆಸ್ಪತ್ರೆಗೆ ಬರುವ ಮೊದಲೇ ಅವರು ಸಾವನ್ನಪ್ಪಿದ್ದಾರೆ ಅಂತ ವೈದ್ಯರು ತಿಳಿಸಿದ್ದಾರೆ. ಘಟನೆ ಬಳಿಕ ಆಸ್ಪತ್ರೆಯಿಂದ ಡೆತ್ ಮೆಮೊ ಬಂದಿತ್ತು. ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು ದೂರು ನೀಡುವಂತೆ ಕುಟುಂಬಕ್ಕೆ ತಿಳಿಸಿದ್ದಾರೆ. ಆದರೆ ಇದು ಸಹಜ ಸಾವು ಅಂತ ನಂಬಿದ್ದ ಕುಟುಂಬ ದೂರು ನೀಡಲು ಹಿಂದೇಟನ್ನು ಹಾಕಿತ್ತು. ಈ ವೇಳೆ ಮಾರತಹಳ್ಳಿ ಪೊಲೀಸರು ಕುಟುಂಬದಿಂದ ದೂರನ್ನ ಪಡೆದು ಅಸಹಜ ಸಾವು ಅಂದರೆ UDR ಅಂತ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಮರಣೋತ್ತರ ಪರೀಕ್ಷೆ ನಡೆಸಿ ಸ್ಯಾಂಪಲ್ಗಳನ್ನು FSLಗೆ ಕಳುಹಿಸಿದ್ರು. ಇದಾಗಿ 6 ತಿಂಗಳ ಬಳಿಕ ಬಂದ FSL ರಿಪೋರ್ಟ್ನಲ್ಲಿ ಮೃತಳ ದೇಹದಲ್ಲಿ ಅನಸ್ತೇಷಿಯಾ ಅಂಶಗಳು ಕಂಡು ಬಂದಿದ್ದು ಸಾವಿಗೆ ಇದೇ ಕಾರಣ ಅಂತ ಖಚಿತಪಡಿಸಲಾಗಿದೆ. ವರದಿ ಆಧರಿಸಿ UDR ಆಗಿದ್ದ ಪ್ರಕರಣವನ್ನ ಕೊಲೆ ಅಂತ ಪರಿವರ್ತಿಸಿ ಮಾರತಹಳ್ಳಿ ಪೊಲೀಸರು ಕೇಸನ್ನ ದಾಖಲಿಸಿದ್ರು. ತಕ್ಷಣ ಕಾರ್ಯಪ್ರವೃತ್ತರಾಗಿದ್ದ ಪೊಲೀಸರು ಬೆಂಗಳೂರಿನಿಂದ ಮಣಿಪಾಲಕ್ಕೆ ತೆರಳಿದ ಆರೋಪಿ ಡಾಕ್ಟರ್ ಮಹೇಂದ್ರ ರೆಡ್ಡಿ ಅವರನ್ನ ವಶಕ್ಕೆ ಪಡೆದು ಬಂಧಿಸಿದ್ದಾರೆ. ಸದ್ಯ ಆರೋಪಿಯ ತೀವ್ರ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಒಂದಂತೂ ಸತ್ಯ, ಈತನಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಇಬ್ಬರು ಕೂಡ ಒಂದು ಒಳ್ಳೆ ಕೆಲಸದಲ್ಲಿದ್ದರು, ಇಬ್ಬರು ಕೂಡ ಡಾಕ್ಟ್ರು. ಈತ ಡಿವೋರ್ಸ್ ಕೂಡ ಕೊಡ್ಬೋದಾಗಿತ್ತು. ಆದರೆ ಏಕಾಏಕಿ ಆಕೆಯ ಪ್ರಾಣ ತೆಗೆದಿದ್ದು ಇದು ತಪ್ಪು ಅಂತ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಬ್ಬ ವೈದ್ಯ, ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ. ಒಬ್ಬರ ಜೀವವನ್ನು ಉಳಿಸೋಕೆ ಒಂದೇ ಒಂದು ಸೂಪರ್ ಮಿನಿಟ್ ಅಂತ ಹೇಳ್ತಾರೆ. ಆ ಮಿನಿಟಲ್ಲಿ ಜೀವವನ್ನು ಉಳಿಸೋಕೆ ಎಷ್ಟು ಅವಕಾಶ ಇರುತ್ತೋ ಅಷ್ಟನ್ನು ಬಳಸ್ಕೊಂಡು ಜೀವ ಉಳಿಸೋಕೆ ಹೋಗ್ತಾರೆ. ಆದರೆ ಈತ ಬೇರೆ ಯಾರೂ ಅಲ್ಲ, ತನ್ನ ಸ್ವಂತ ಮಡದಿಯ ಪ್ರಾಣವನ್ನು ತೆಗೆದಿದ್ದಾನೆ. ಅದು ಕೂಡ ಅನಸ್ತೇಷಿಯಾ ಇಂಜೆಕ್ಷನ್ ಕೊಟ್ಟು. ಹೆಂಡತಿ ಮನೆಯವರಿಗೂ ಕೂಡ ತಾನು ಒಳ್ಳೆಯವನು, ಸಭ್ಯಸ್ಥ ಅಂತ ಗುರುತಿಸ್ಕೊಂಡಿದ್ದ. ಈಚೆ ಫ್ರೆಂಡ್ಸಿಗೂ ಕೂಡ ಹಾಗೆ ತಾನು ವರ್ಕ್ ಮಾಡ್ತಾ ಇರುವಂಥ ಪ್ಲೇಸಲ್ಲೂ ಕೂಡ ತಾನೊಬ್ಬ ಒಳ್ಳೆಯವನು ಅಂತ ಗುರುತಿಸ್ಕೊಂಡಿದ್ದ. ಆದರೆ ಮಾಡಿದ್ದು ಮಾತ್ರ ಮನೆ ಹಾಳು ಕೆಲಸ. ಇಲ್ಲಿ ಆಗಿದ್ದು ಇದೆ. ಜನರ ಆಕ್ರೋಶ ಈಗ ವ್ಯಕ್ತವಾಗ್ತಾ ಇದೆ. ಈತನಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು, ಹಾಗೆ ಈತನನ್ನು ಯಾರೂ ಕೂಡ ಕಾಂಟ್ಯಾಕ್ಟ್ ಮಾಡಬಾರ್ದು ಪೇಷಂಟ್ಗಳು. ನಾಳೆ ಪೇಷಂಟ್ಗೂ ಕೂಡ ಈತ ಹೀಗೆ ಮಾಡೋಕ್ಕೂ ಸಾಧ್ಯ ಅಂತ ಸಾಕಷ್ಟು ಕಮೆಂಟ್ಸ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಓಕೆ ವೀಕ್ಷಕರೇ, ನಿಮ್ಗೇನು ಅನಿಸುತ್ತೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಫೇಸ್ಬುಕ್ ಚಾನಲನ್ನು ಫಾಲೋ ಆಗಿ, ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.